ಅರುಣ್ ಸರ್, ಇನ್ನು ಕಾಂತಾರದಲ್ಲೂ ಸಖತ್ತಾಗಿ ಆಕ್ಟ್ ಮಾಡಿದೀರಾ ಅಂಡ್ ನಿಮ್ ಕ್ಯಾರೆಕ್ಟರ್ ನಮ್ಗೆ ವಾವ್ ಅನಿಸ್ತು. ಸೊ ತುಂಬಾ ಚೆನ್ನಾಗಿತ್ತು ನಿಮ್ ಕ್ಯಾರೆಕ್ಟರ್ ಕೂಡ. ಸೊ ಆ ಆಪರ್ಚುನಿಟಿ ಹೇಗ್ ಸಿಕ್ತು ನಿಮ್ಗೆ? ಅಂಡ್ ಕಾಂತಾರ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ? ಅದು ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಸೂಪರ್ ಹಿಟ್ ಆಗಿರೋ ಸಿನಿಮಾ.
ಹೌದು, ನಾನು ಕಾಂತಾರದಲ್ಲಿ ಮಾಡಿರೋದು ಸತ್ಯ. ಹಾಗಾಗಿ ನಾನು ಅದಕ್ಕೆ ಇಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋದ್ರಿಂದ ನೀವು ಏನು ಹೇಳಕ್ ಒಂದು ಹೇಳಕ್ಕೊಂದು ಇದೆ ಇಲ್ಲ ಮೇಡಮ್. ಅದು ಅಷ್ಟು ಕಷ್ಟ ಬಿದ್ದು ನಾವು ನಾವು ಒಂದೊಂದು ಆಡಿಷನ್ ಕೊಟ್ಟು, ಒಂದು ಕಂಠೀರವದಲ್ಲಿ ಒಂದ್ಸತಿ ಆಡಿಷನ್ನು, ಅಲ್ಲಿ ಎರಡು ರೌಂಡು, ತಿರ್ಗಾ ಕುಂದಾಪುರದಲ್ಲಿ ಒಂದು ಐದು ರೌಂಡು, ಏಳು ರೌಂಡು, ಸಾವಿರಾರು ಜನದಲ್ಲಿ ನಾವೊಬ್ರು ಒಂದು ಆಯ್ಕೆ ಆಗ್ಬೇಕಂದ್ರೆ ಅದೊಂದು ದೇವರ ಇಚ್ಛೆ ಅನ್ಸುತ್ತೆ. ಆ ದೇವ್ರಿಗೊಂದು ಇಲ್ಲಿಂದನೇ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಆಮೇಲೆ ರಿಷಬ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನಮ್ಮ ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಒಂದು ಪಾರ್ಟಲ್ಲಿ ಹೇಳ್ತಿದ್ರು, ನಮ್ಮ ಆರ್ಟಿಸ್ಟ್ ಆಗಲಿ ಯಾರೇ ಆಗಿರಲಿ, ಒಂದು ಇಲ್ಲ ಅವ್ರ ಕಡೆಯವ್ರನ್ನೇ ಹಾಕೊಂಡು ಮಾಡ್ತಾರೆ ಅವ್ರ ಕಡೆ, ಅದೆಲ್ಲ ಸುಳ್ಳು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಒಂದು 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 ಕೇಪಬಿಲಿಟಿ ಇದ್ದ ಇತ್ತಂತ ಗೊತ್ತಾಯ್ತ್ರೆ ಖಂಡಿತ ಅವರು ಅವಕಾಶ ಕೊಟ್ಟೇ ಕೊಡ್ತಾರೆ ಅಂತ ನಾನು ನಂಬಿದ್ದೆ. ಅದು ಪ್ರೂವ್ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ಒಂದು ನ್ಯೂಸ್ ಕಡೆಯಿಂದ. ಅಲ್ಲಿ ಕಷ್ಟ ಅನ್ನೋದಕ್ಕಿಂತ ನಾವು ಒಂದೊಂದು ಒಂದೊಂದು ದಿವಸನೂ ನಮಗೆ ಒಂದು ಎಂಟರ್ಟೈನ್ ಥರ ಇತ್ತು. ನಾವು ಸ್ಟ್ರಗಲ್ನೆಸ್ಸೇ ಗೊತ್ತಾಗ್ತಿದ್ದಿಲ್ಲ. ನಾವು ಲಾಸ್ಟ್ ಲಾಸ್ಟ್ ಶೆಡ್ಯೂಲಲ್ಲಿ ನಮಗೆ ಒಂದು ಎರಡು ಕಿಲೋಮೀಟರ್ ನಡಿಬೇಕಿತ್ತು. ಡೀಪ್ ಡೀಪ್ ಫಾರೆಸ್ಟಲ್ಲಿ ಅದು ಶೂಟ್ ಆಗಿದ್ದು. ಹಾಗಾಗಿ ನಮಗೆ ಇಷ್ಟಪಟ್ಟು ಮಾಡ್ತಾ ಇದ್ದಾಗ ನಮಗೆ ಅದು ನೋವು ಅನಿಸ್ತಾ ಇದ್ದಿಲ್ಲ. ಸಾರು ಅಷ್ಟೇ, ನಮ್ಮ ಜೊತೆನೇ ನಡೆಯೋರು, ನಮ್ಮ ಜೊತೆನೇ ಕೂತ್ಕೊಳೋರು. ಹಾಗಾಗಿ ನಮ್ಗೆ ಅದು ಒಂದು ಸ್ಟ್ರಗಲ್ನೆಸ್ಸೇ ಗೊತ್ತಾಗಿದ್ದಿಲ್ಲ. ಹಾಗಾಗಿ ನಾನು ರಿಷಬ್ ಸರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ.
ಸೊ ನಿಮ್ ನಿಮ್ಮನ್ನ ಹೇಗ್ ಸೆಲೆಕ್ಟ್ ಮಾಡಿದ್ರು ಕಾಂತಾರಾಗೆ? ನಿಮ್ ಗಡ್ಡ ನೋಡಿನೇ ಫುಲ್ ಫಿದಾಗ್ಬಿಟ್ಟಿರ್ತಾರೆ ಅನ್ಸುತ್ತಲ್ಲ.
ನನಗಿಂತ ಚೆನ್ನಾಗಿ ಅವ್ರದ್ದಿದೆ ಮೇಡಮ್, ರಿಷಬ್ ಅಣ್ಣ ನಮ್ಗಿಂತ ಚೆನ್ನಾಗಿದೆ. ಅಲ್ಲ, ಅವರು ಒಂದೆರಡು ಮೂರು ಫೋಟೋಸ್ ನೋಡಿದ್ರು, ಆಮೇಲೆ ಲುಕ್ ಟೆಸ್ಟ್ ಆಯಿತು. ಆಮೇಲೆ ನಮ್ಮದು ಪ್ರೀವಿಯಸ್ ಒಂದು ಮಲಯಾಳಂ ಫಿಲಿಮಲ್ಲೂ ನೋಡಿದ್ದಾರೆ ಸಾರು. ಅಲ್ಲಿ ಮಲಯಾಳಂ ಫಿಲಿಮಲ್ಲಿ, ಆವೇಶಂ ಫಿಲಿಮಲ್ಲಿ ನೋಡಿ ನನ್ ನನಗೆ ಆ್ಯಕ್ಚುಲಿ ನನ್ನ ಹೆಸರೇ ಕರೀತಾ ಇದ್ದಿಲ್ಲ ಸಾರು. ಆವೇಶಂ ಎಲ್ಲಿದ್ಯಾ, ಆವೇಶಂ ಲೆಫ್ಟ್, ಆವೇಶಂ ಆವೇಶಂ ಆವೇಶಂ. ಹಾಗಾಗಿ ನಾನು ಆವೇಶಮಲ್ಲಿ ನಾನು ಮಾಡಿರೋದಕ್ಕೋಸ್ಕರ ಅಲ್ಲಿ ನೋಡಿ ನನ್ನ ಇಷ್ಟಪಟ್ಟು, ಓ ಇಲ್ಲ ನಮ್ಮವರು ಇದ್ದಾರೆ ಕೇಪಬಿಲಿಟಿ ಅಂತ ಅವರು ಅದನ್ನ ತಗೊಂಡು ನನ್ನ ಯುಟಿಲೈಸ್ ಮಾಡ್ಕೊಂಡಿರೋದು ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ ನನಗೆ.
ಸೂಪರ್. ಎಸ್, ಸೊ ಇದೇ ರೀತಿ ನೆಕ್ಸ್ಟ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿ ನೀವು. ಆಲ್ the best ನಿಮ್ಗೆ.
Thank you, thank you, thank you madam.
and next ಇನ್ನೊಂದು ಗೇಮ್ ಶೋಸ್ಗಳನ್ನು ಮಾಡಿ, ನಿಮ್ಗೆ ಜಾಸ್ತಿ ಆಪರ್ಚುನಿಟಿ ಬರಲಿ.
ಖಂಡಿತ.
ಯಾಕಂದ್ರೆ ಟ್ಯಾಲೆಂಟ್ ಇದೆ ಅವ್ರಿಗೆ, ಅಂಥವ್ರಿಗೆ ಆಪರ್ಚುನಿಟಿ ಸಿಗ್ಲೇಬೇಕು.
Thank you thank you thank you so much.
S, ಇದಾಗಿತ್ತು ಅರುಣ್ ಅವರ ಇಂಟರ್ವ್ಯೂ. ಸೊ ಇದೇ ರೀತಿಯಾಗಿ ಇದೇ ರೀತಿಯಾದ ಇಂಟರ್ವ್ಯೂಸ್ಗಳಿಗೆ ನೀವು ನಮ್ಮ ಸ್ಪೀಡ್ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ನಲ್ಲೂ ಫಾಲೋ ಮಾಡಿ. ಓಕೆನಾ? ಬಾಯ್ ಎಲ್ರಿಗೂ, ಟಾಟಾ.